ಭೂಮಿಗೆ ಕಾದಿದೆ ಕಂಟಕ. ರಕ್ಷಕ ಓಝೋನ್ ಈಗ ಭಕ್ಷಕನಂತಾಗ್ತಿದೆ. ಓಝೋನ್ ಭೂಮಿಗೆ ಬಂದ್ರೆ ಕಂಟಕ ಗ್ಯಾರಂಟಿ.
ಈ ಓಝೋನ್ ನಮ್ಮ ಪೊಲ್ಯೂಷನ್ನ ಮಿಕ್ಸ್ ಆಗಿ ತಯಾರಾಗುವಾಗ ಆ ಓಝೋನನ್ನು ನಮ್ಮ ಶರೀರದೊಳಗೆ ಹೋಗಿ ಡಬಲ್ ಡ್ಯಾಮೇಜ್ ಮಾಡುತ್ತೆ, ನಮ್ಮ ಶ್ವಾಸಕೋಶವನ್ನು, ನಮ್ಮ ಶರೀರದ ಅಂಗಗಳನ್ನು. ಯಾಕಂದರೆ ಅದು ಅಲ್ಲಿ ಕೂಡ ಹೋಗಿ ಆ ರೇಸನ್ನು ಡ್ಯಾಮೇಜ್ ಮಾಡೋದು, ಇಲ್ಲಿ ಇದ್ದರೂ ಕೂಡ ನಮ್ಮ ಶರೀರದ ಅಂಗಗಳನ್ನು ಡ್ಯಾಮೇಜ್ ಮಾಡೋದು. ಸೊ ಓಝೋನು ಒಂದು ಪ್ರೊಟೆಕ್ಟಿವ್ ಶೀಲ್ಡ್. ಆ ಪ್ರೊಟೆಕ್ಟಿವ್ ಶೀಲ್ಡ್ ಡಿಫೆನ್ಸಿಗೆ ಯೂಸ್ ಮಾಡ್ತೀವಿ, ಅಂದರೆ ಬಾಂಬ್ ಹಂಗೆ. ಆ ಬಾಂಬ್ ಅಥವಾ ಒಂದು ಬುಲೆಟನ್ನು ನಾವು ಯಾವಾಗ ಯೂಸ್ ಮಾಡೋದು? ಯಾರನ್ನಾದರೆ ನಾಶ ಮಾಡೋಕ್ಕೆ ಅಥವಾ ನಿಲ್ಸೋಕ್ಕೆ, ನಿಯಂತ್ರಣಗೊಳ್ಳೋಕ್ಕೆ. ಅದೇ ಓಝೋನ್ ಕೂಡ ಇವತ್ತಿಗೆ ನಮ್ಮ ವಾತಾವರಣದ ಒಳಗೆ ಬಂದಿದೆ. ಆ ವಾತಾವರಣದ ಒಳಗೆ ಬರುವಾಗ ಅದು ನಮ್ಮ ರಕ್ಷಣೆ ಮಾಡುವುದಿಲ್ಲ, ನಮಗೆ ಹಾನಿಕಾರಕ ಮಾಡುವುದು ಜಾಸ್ತಿ.
ನೋಡಿದ್ರಲ್ಲ, ಅತಿಯಾಗ್ತಿರೋ ವಾಯು ಮಾಲಿನ್ಯ ರಕ್ಷಕನಂತಿದ್ದ ಓಝೋನ್ ಅಣುವನ್ನು ಭಕ್ಷಕನಂತೆ ಪರಿವರ್ತನೆ ಮಾಡ್ತಿದೆ. ಬೃಹತ್ ಹೋಲುಗಳು ಉಂಟಾಗಿ ಓಝೋನ್ ಕ್ಷೀಣಿಸುತ್ತಿದೆ ಅನ್ನೋ ಭಯ ಒಂದು ಕಡೆಯಾದ್ರೆ, ಅದೇ ಓಝೋನ್ ಎಲಿಮೆಂಟ್ಸ್ ಭೂಮಿಯ ಮೇಲಿನ ಗಾಳಿಗೆ ಸೇರ್ಕೊಂಡ್ರೆ ಮತ್ತಷ್ಟು ಅಪಾಯಗಳು ಕಾದಿವೆ ಅನ್ನೋ ಭಯ ಸೃಷ್ಟಿಯಾಗ್ತಿದೆ. ನಿಮಗೆಲ್ಲ ಗೊತ್ತಿರುವಂತೆ ಓಝೋನ್ ನಮ್ಮನ್ನೆಲ್ಲ ಸೂರ್ಯನಿಂದ ಬರ್ತಿರೋ ಡೇಂಜರಸ್ ಅಲ್ಟ್ರಾ ವೈಲೆಟ್ ಕಿರಣಗಳಿಂದ ರಕ್ಷಿಸೋ ಒಂದು ರಕ್ಷಣಾ ಪದರ. ಅದ್ಹೇಗೆ ಭೂಮಿಗೆ ಕಂಟಕವಾಗುತ್ತೆ ಅನ್ಕೋತಿರ್ತೀರಾ? ಈಗ ವೈಜ್ಞಾನಿಕ ದೃಷ್ಟಿಯಿಂದ ಒಮ್ಮೆ ಯೋಚಿಸೋಣ.